ಹಂಗ್ರಿಪ್ಪ.
ಒಂದ ಮೊದಲಿಗೆ ಬಂದ ಹಾಲ ಮತ್ತದ ಬುಕ್ಕನಾಗ ಬೇಕಾದ ಪ್ರಶ್ನೆ ಕೇಳ್ರಂತಕ್ಕಂತ ಒಂದು ಮಾತು ಹೇಳ್ದಕ್ರ ನಾ ಎರಡು ಪ್ರಶ್ನೆವನ್ನ ಕೇಳಿದ್ದೀವಿ.
ಯಾವ್ರು ಕೇಳೋಣ ಹಾಲು ಮತದಾಗ ಕೇಳಿದೇವ್ ನಾವು.
ಅವಾಗ ನಮ್ಮ ತಂಗಿ ಬಂದು ಹೇಳಿದಳು.
ಯಾನ್ ಹೇಳಿದ್ರಪ್ಪ ಅಕ್ಕೋರು?
ಬಬಲಾದಿ ಮುತ್ಯವ್ರು ಹಂಗ ಅಂದ ಬಿಟ್ರು, ನಾವು ಬುಕ್ಕನ ಬಿಟ್ಟು ಬಿಟ್ಟಿವಿ ಅಂತ ಹೇಳಿ. ಹೌದಿಲ್ಲ?
ಹೌದ್ ಹೌದು.
ಅದಕ್ಕೆ ಇರ್ಲಿ, ಒಳ್ಳೆಯ ಮಾತು ಹೇಳ ತಂಗಿಗೆ ನಿಲ್ಲಲಕ್ ಬರಂಗಿಲ್ಲ.
ಏ ಇಲ್ಲಲ್ಲಕ್ ಬರಲ್ಲಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತ.
ಏನ್ ಹೇಳ್ತಾರೆ ಮಾತ?
ಆನೆಯ ಸರಿ ಹೇನ ಆದಿತ್ಯ.
ಹಾ ಹಾ.
ಆನೆಯ ಸರಿ ಹೇನ ಆದಿತ್ಯ.
ಹೌದಾ?
ಎತ್ತಿನ ಸರಿ ಕೋಣ ಆದಿತ್ಯ.
ಹೌದ್ ಹೌದು.
ಕುದುರೆಯ ಸರಿ ಕತ್ತೆ ಆದಿತ್ಯ.
ಕತ್ತೆ ಆದಿತಿ.
ಸುಜ್ಞಾನಿಯ ಸರಿ ಅಜ್ಞಾನಿ ಎಂದು ಆಗಲಾರ ಅಂತ ಹೇಳಿದ್ರು ಬಲ್ಲವರು.
ಹಿಂಗಂದ್ರೆ ಏನ್ರಿ ಸರ್, ನಮಗ್ ತಿಳಿಲಿಲ್ಲ.
ಆನೆಯ ಸರಿ ಹೇನ ಆದಿತ್ಯ ಅಂದ್ರ,
ಹಾ ಹಾ, ಹಿಂಗಂದ್ರೆ ಏನಪ್ಪಾ?
ಇವತ್ತು ಒಂದು ಊರ ಒಳಗ ಆನೆ ಹೊಂಟಿರ್ತದ.
ಏ ಆನೆ ಹೊಂಟಿರ್ತ ದ್ವಾಡು.
ಮತ್ತ ಆನೆ ಸಣ್ಣ ಇರ್ತದ ನಾವು.
ಇಲ್ಲ, ಆನೆ ದ್ವಾಡ ಹೊಂಟಿರ್ತದಪ್ಪ.
ಹೌದಿಲ್ಲ?
ಹೌದು.
ಆನೆ ಹೊಂಟಿರ್ತದ.
ಹಾ ಹಾ.
ಆನೆ ಹೋಗುವಂತ ಜಾಗದೊಳಗ ಆನೆ ಮಗ್ಗಲ ಒಂದು ಹೇನ ಹೊಂಟತಪ್ಪ ಅಂತಂದ್ರ, ಆನೆ ಕಿಮ್ಮತ್ ಹೇನಿಗೆ ಸಿಗುತ್ತದೇನದು?
ಜಾಗದೊಳಗ ಹಾ ಹಾ ಹಾ. ಏ ಹಂಗ್ಯಾಂಗ ಸಿಗ್ತೈತ್ರಿ, ಅದು ಸಿಗಲ್ಲ.
ಎಂದೂ ಸಿಗಂಗಿಲ್ಲ ಅಂತ ಹೇಳಿದ್ರು.
ಹೌದ್ ಹೌದು.
ಎತ್ತಿನ ಸರಿ ಕೋಣ ಆದಿತ್ಯ.
ಹಾ, ಹಿಂಗಂದ್ರೆ ಏನಪ್ಪ ಇನ್ನ?
ಇವತ್ತು ಒಬ್ಬ ರೈತ ತನ್ನ ಹೊಲದೊಳಗ ಬಿತ್ತಣಿಕೆ ಮಾಡುವಂತ ಸಮಯದೊಳಗ ಒಂದು ಎತ್ತಿಗೆ ಏನಾದ್ರೂ ಆಯ್ತಪ್ಪ ಅಂತಂದ್ರ,
ಹಾ ಹಾ. ಏನ್ರಿ ಆಯ್ತಪ್ಪ ಅಂತಂದ್ರ,
ಆ ಎತ್ತಿನ ಜೋಡಿ ಇನ್ನೊಂದು ಏನು ತಂದು ಹೂಡಬೇಕು?
ಇಂತ ಎತ್ತ ಹುಡ್ಬೇಕಲ್ರಿ.
ಇಲ್ಲಕಂದ್ರ ಹಳ್ಳಿ ಕಟ್ಟಿ ಮುತ್ತೆ ಯಾಕೆ ನೋಡಕತ್ತೀವೋ?
ಏ, ಇಲ್ಲ, ಆ ಮುತ್ತೆ ನನ್ ಮ್ಯಾಗ ಬಾಳ ಕಾಳಜಿ ಅದಾನ.
ಹಿಂಗ
ನಾನ್ ನೋಡಿದ್ರೆ ಗೊತ್ತಾಗಲ್ಲ.
ಹಿಂಗತಿ.
ಹೌದು.
ಯೂಟ್ಯೂಬ್ ಮಠ ಎಲ್ಲಿ ಹೋಗಿದ್ದೆ ನಾವು ಈಗ ಬಂದ ನಾನು.
ಮುತ್ತೆ ಹಿಡಿತಕ ಮಕ್ಕೊಂದ್ರಿ ಹೇಳ್ರಿ.
ಹಿಂಗ.
ಹೌದು.
ಇವತ್ತು ಎತ್ತಿನ ಮಗ್ಲು ಏನು ತಂದು ಹೂಡಬೇಕು?
ಏ ಎತ್ತೆ ತಂದು ಹೂಡ್ಬೇಕಪ್ಪ.
ಎತ್ತಿನ ಮಗ್ಲು ಎತ್ತ ತಂದು ಹೂಡುವಾಗ ಮಾತ್ರ ಬಿತ್ತಣಿಕೆ ಸರಿ ಆಗ್ತದ. ಆ ಎತ್ತಿನ ಜಾಗದಾಗ ಕ್ವಾಣ ತಂದು ಹೂಡ್ತೀವಪ್ಪ ಅಂತಂದ್ರ,
ಹೌದು ಹೌದು. ಎತ್ತು ಎರಿಗಿ ಕ್ವಾಣ ಕೆರಿಗಿ.
ಹಿಂಗ ಆಗಿರಬಾರದು.
ಹೌದು.
ಹೌದಿಲ್ಲ?
ಹೌದು.
ಕುದುರೆಯ ಸರಿ ಕತ್ತೆ ಆದಿತ್ತೆ.
ಹಾ, ಹಿಂಗಂದ್ರೆ ಏನಪ್ಪ?
ಕುದುರೆ ರೇಸಿಗೆ ಬಿಟ್ಟಿರ್ತಾರ.
ಏ ಕುದುರೆ ರೇಸಿಗೆ ಬಿಡ್ತಾರ, ನಾಯಿ ರೇಸಿಗೆ ಬಿಡ್ತಾರ, ಮೊಲ ರೇಸಿಗೆ ಬಿಡ್ತಾರ, ಈಗೀಗ ಆಮಿ ರೇಸಿಗೆ ಬಿಟ್ಟಾರ.
ಹೆಂಗ?
ಹೌದು.
ಹೌದಿಲ್ಲ?
ಹೌದು.
ಕುದುರೆ ರೇಸಿಗೆ ಬಿಟ್ಟಿರ್ತಾರ.
ಹಾ ಹಾ.
ಆ ಕುದುರೆ ರೇಸಿಗೆ ಬಿಟ್ಟಂತ ಜಾಗದೊಳಗ ಅಲ್ಲಿ ಒಬ್ಬ ಕುದುರೆ ಜೋಡಿ ಕತ್ತಿನೂ ರೇಸಿಗೆ ಬಿಡ್ತೀನಿ ಅಂತ ಹೇಳ್ದಪ್ಪ ಅಂತಂದ್ರ, ಆ ಕುದುರೆ ಜೋಡಿ ಕತ್ತಿ ಹೋಗಿ ದಂಡಿಗೆ ಮುಟ್ಟುತ್ತದೆ ಅನ್ನೋದು.
ಜಾಗದೊಳಗ ಹಾ ಹಾ ಹಾ. ಏ ಕಾಟದ ಇಟಂಗಿ ಬಟ್ಟಿಗೆ ಹೋಗುದಲ್ರಿ ಮತ್ತ.
ಕತ್ತಿ ಇಟ್ಟಂಗಿ ಹೊರಲಕ್ಕೆ ಗಾಮಕ್ಕದ ಖರೆ, ಎಂದೂ ರೇಸಿಗೆ ಕೆಲಸ ಆಗಂಗಿಲ್ಲ ಅದರದ.
ಹೌದ್ ಹೌದು. ಏ ಕೆಲಸ ಆಗಲ್ಲಪ್ಪ, ಆಗಲ್ಲ.
ಸುಜ್ಞಾನಿಯ ಸರಿ ಅಜ್ಞಾನಿ ಎಂದು ಆಗಲಾರ.
ಹಾ, ಹಿಂಗಂದ್ರೆ ಏನಪ್ಪ?
ಇವತ್ತ ಇಲ್ಲಿ ಎಷ್ಟೋ ಹಿರಿಯರದಾರ, ಜ್ಞಾನಿಗಳದಾರ.
ಏ ಅದಾರಪ್ಪ, ಅದಾರ.
ಹೌದಿಲ್ಲ?
ಹೌದು.
ಪುರಾಣ ಪಂಡಿತರದಾರ, ವೇದ ಪಂಡಿತರದಾರ, ಶಾಸ್ತ್ರ ಬಲ್ಲವರು 18 ಪುರಾಣ ಪಂಡಿತರು ಇಲ್ಲಿ ಅದಾರ ಖರೆ.
ಏ ಅದಾರ. ಹೌದಾ?
ಅಂತವರ ಜೋಡಿ ನಾವು ಎಂದು ಆಗ್ಲಕ್ಕ ಬರಂಗಿಲ್ಲ.
ಏ, ಆಗ್ಲಕ್ ಬರಲ್ಲಪ್ಪ.
ಹೌದಿಲ್ಲ?
ಹೌದು.
ಅವರ ದೊಡ್ಡ ಜ್ಞಾನಿಗಳಾಗಿರ್ತಾರ.
ಹೌದಾ?
ಯಾಕಪ್ಪ ಅಂತಂದ್ರ, ನಮ್ಮ ತಂಗಿ ಈಗಾಗಲೇ ಬಹಳ ಮಾರ್ಮಿಕವಾದಂತ ಮಾತುಗಳನ್ನ ಹೇಳಿ ಹೋದಳು.
ಯಾಕಪ್ಪ? ಹಾ, ಹೇಳ್ಯಾರಪ್ಪ, ಹೇಳ್ಯಾರ.
ಒಂದ ತಂಗಿ ಒಂದು ಮಾತು ಏನು ಕೇಳೋದಪ್ಪ ಅಂತಂದ್ರ,
ಏನ್ ಕೇಳ್ತೀರಪ್ಪ ಅಕ್ಕೋರಿಗೆ ಮಾತಾ?
ಕಮಿಟಿಯ ಹಿರಿಯರು ಬುಕ್ನಾಗ ಪ್ರಶ್ನೆ ಹಾಕಂತ ಸಮಯದೊಳಗ ಬುಕ್ನಾಗ ಎರಡು ಪ್ರಶ್ನೆಗಳು ಹಾಕಿದ್ದೀವಿ ನಾವು.
ಹಾ ಹಾ ಏ, ಹಾಕಿದ್ಯಪ್ಪ ಹಾಲು ಮತ್ತದೊಳಗ.
ಹೌದಿಲ್ಲ?
ಹೌದು.
ಹಾಲು ಮತದೊಳಗ ಪ್ರಶ್ನೆ ಹಾಕದಂತ ಸಮಯದೊಳಗ ತಂಗಿ ಒಂದಕ್ಕೆ ಉತ್ತರ ಹೇಳಿದಳು, ಒಂದಕ್ಕೆ ಏನಂದಳು, ಪುರಾಣದವರು ಅಲ್ಲಂದಳು.
ಹಾ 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 ಹಿಂಗಂದ್ರೇನ್ರಿ?
ಹೌದಿಲ್ಲ?
ಹೌದು ಹೌದು.
ಒಂದು ಮಾತು ಹೇಳ್ತಾರ ತಂಗಿ ನಿನಗ.
ಏನ್ ಹೇಳ್ತೀರಿ ತಂಗಿಗೆ ಮಾತಾ?
ಪುರಾಣನೇ ಅಲ್ಲ ಗಳದಿದೆಪ್ಪ ಅಂತಂದ್ರ, ಒಂದು ಉತ್ತರ ಎಲ್ಲಿ ಹೇಳ್ದೆತ್ತ?
ಹೌದು ಹೌದು. ಹಾ, ಬೇಕಲ್ಲ.
ಸಿದ್ಧಾಟಿಕೆ ಪ್ರಕಾರ ಹೇಳಿದ್ರೆ ಹೆಂಗ?
ಹೆಂಗಪ್ಪ?
ಯಾವ ಪಾರ್ವತ ದೇವಿ ಕುರಿ ಕಾಯ್ದು ಸಾಕಾದಂತ ಸಮಯದೊಳಗ ಹುತ್ತಿನ ಒಳಗ ಹಾಕಿ ಮುತ್ತಿನ ಮೂಗುತಿ ಜಡದಾಳ.
ಹೌದು. ಹೌದ್.
ಮುಂದ ಮಾನ್ಯದ ಹೊಲದಾಗ ಕುರಿ ಎಬ್ಸ್ಯಾನ.
ಪದ್ಮಗೊಂಡ ಹೌದು ಹೌದು.
ಆ ಹುತ್ತಿನ ಒಳಗೆ ಯಾರು ಕುರಿ ಕಾಯ್ದಾರ ಪದ್ಮಗೊಂಡು ಎಬ್ಸುತ್ತಾನ ಅಂತ ಕೇಳಿದಂತ ಸಮಯದೊಳಗ ತಂಗಿ ಹೇಳಿದಳು.
ಯಾನ್ ಹೇಳಿದ್ರಪ್ಪ ತಂಗಿ? ಏನಂತ?
ಪಾರ್ವತ ದೇವಿ
ಹಾ, ಪಾರ್ವತ ದೇವಿ
ತಾನೇ ಸ್ವತಃವನ್ನ ಭದ್ರ ಅಂತಕ್ಕಂಥವನ್ನ ತಯಾರ ಮಾಡಿ ಅಲ್ಲಿ ಏನಪ್ಪಾ ಅಂತಂದ್ರೆ ಅವನು ಕಾವಲಕ್ಕೆ ಇಟ್ಟಳು.
ಹಾ ಹಾ ಹೌದ್ ಹೌದು.
ಒಂದು ಪದಮಗೊಂಡು ಏನ್ ಮಾಡ್ದ? ನೇಗಲ ಹೊಡಿಯುವಂತ ಸಮಯದೊಳಗ ನೇಗಲ ಹುತ್ತಿಗೆ ಹಚ್ಚದ.
ಹೌದಾ?
ಹುತ್ತಿನ ಕುರಿ ಎಲ್ಲಾ ಮ್ಯಾಗ ಬಂತು.
ಮ್ಯಾಗ ಬಂದು.
ಮ್ಯಾಗ ಬಂದು ಮುಂದ ಆ ಕುರುಗಳ ಜೋಡಿ ಸಿಂಬಿ ಕೋಡಿನ ಟಗರು ಮ್ಯಾಗ ಬಂದಾದ.
ಏ, ಬಂದೈತಿ.
ಬಂಗಾರ ಕೋಡಿನ ಟಗರು ತೆಳಗ ಉಳ್ದಾದ. ಅದು ಇನ್ನತನ ಏನಪ್ಪಾ ಅಂತಂದ್ರೆ ಭದ್ರದಾನ ಕೌಲಕ್ಕ ಅಂತ ಹೇಳಿದ್ರು.
ಹೌದ್ ಹೌದು. ಏ, ಅಕ್ಕ ಹೇಳ್ಯಾರ್ರಿ.
ಒಂದು ಮಾತು ಕೇಳು, ದೈವದವ್ರು ವಿಚಾರ ಮಾಡ್ರಿ.
ಏನ್ ವಿಚಾರ ಮಾಡ್ಬೇಕ್ರಿ ದೈವದವರು?
ಈಗ ಸಿದ್ಧಾಟಿಕೆ ಪ್ರಕಾರ ತಂಗಿ, ಸಿದ್ಧಾಟಿಕೆ ಪ್ರಕಾರ ಹೋಗು ನಿಲ್ಲ ನಂಗಿಲ್ಲ.
ಹಾ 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 ಹೌದು.
ಹೌದಿಲ್ಲ? ಪಾರ್ವತ ದೇವಿ ಎಷ್ಟು ಗೊಂಬೆಗಳನ್ನ ತಯಾರು ಮಾಡಿದಳು ಅಂತ.
ಹಾ ಹಾ ಹಾ
ಯಾಕಪ್ಪ ಅಂದ್ರೆ ಶಿವ ಪಾರ್ವತಿಯರು ಕೈಲಾಸವನ್ನ ಬಿಟ್ಟ ಮರ್ತ್ಯ ಲೋಕಕ್ಕೆ ಬಂದಂತ ಸಮಯದೊಳಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿತ್ತು.
ಏನಾಗಿತ್ತು?
ಮೋಹ ಹೆಚ್ಚಾದಂತ ಸಮಯದೊಳಗ ಪಾರ್ವತ ದೇವಿ ಎದಿ ಹಾಲು ಧರಣಿಗೆ ಬೀಳಕತ್ತು.
ಹಾ ಹಾ ಮೋಹ ಹೆಚ್ಚಾಗಿ ಧರಣಿಗೆ ಬಿದ್ದು.
ಅವಾಗ ಪಾರ್ವತ ದೇವಿ ವಿಚಾರ ಮಾಡ್ತಾಳ.
ಏನ್ ವಿಚಾರ ಮಾಡ್ತಾಳಪ್ಪ?
ನನ್ನ ಎದೆ ಹಾಲು ಭೂಮಿಗೆ ಬಿದ್ದು ವ್ಯರ್ಥ ಆಗಬಾರದು.
ಹಾಳಾಗುದು ಬೇಡ.
ನನ್ನ ಹಾಲಿನದಿಂದ ಮುಂದೆ ಹಾಲು ಮತ್ತ ಹುಟ್ಟಬೇಕಾಗ್ಯದ, ಹಾಲು ಮತ್ತ ಏನ ಬೆಳಿಬೇಕಾಗ್ಯದ.
ಹೌದಾ?
ವಿಚಾರ ಮಾಡಿ ಏನ್ ಮಾಡಿದ್ರು ಪಾರ್ವತ ದೇವಿ?
ಏನ್ ಮಾಡೋದಪ್ಪ?
ಹೊಲಕಿನ ಎದೆ ಹಾಲನ್ನ ಹಿಡ್ಕೊಂಡು ಒಂದು ಮುಟ್ಟಿಗೆ ಮಣ್ಣನ್ನ ತಗೊಂಡು ಒಂದು ಗಂಡ ಗೊಂಬೆಯನ್ನು ತಯಾರು ಮಾಡಿದಳು.
ತಗೊಂಡು ಹೌದು.
ಹೌದಿಲ್ಲ?
ಹೌದು.
ಎಡಕಿನ ಎದೆ ಹಾಲವನ್ನು ತಗೊಂಡು ಒಂದು ಮುಟ್ಟಿಗೆ ಮಣ್ಣನ್ನ ತಗೊಂಡು ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ತಗೊಂಡು ಏನ್ ಮಾಡೋದಪ್ಪ? ಹೌದು.
ಆ ಎರಡೂ ಗೊಂಬೆಗಳಿಗೆ ಜೀವಕಾಳವನ್ನು ತುಂಬಿ ಮಣ್ಣಿನದಿಂದ ತಯಾರಾಗ್ಯಾವ, ಮಣ್ಣಿನ ಮತ್ತು ಹಾಲಿನದಿಂದ ತಯಾರಾಗ್ಯಾವ ತಿಳ್ಕೊಂಡ ಮುತ್ತವ್ವ ಮತ್ತು ಮುತ್ತಪ್ಪ ಅಂತೇಳಿ ಎರಡು ಗೊಂಬೆಗಳಿಗೆ ಹೆಸರಿಟ್ರು.
ಜೀವಕಾಳ ತುಂಬಿ ಹೌದು ಹೌದು. ಹೆಸರಿಟ್ರು.
ಹೌದಿಲ್ಲ?
ಹೌದು.
ಮತ್ತ ಪಾರ್ವತಿ ದೇವಿ ಇಲ್ಲಿ ಎದೆ ಹಾಲಿನಿಂದ ತಯಾರು ಮಾಡ್ಯಾಳ.
ಹಾ ಹಾ.
ಮತ್ತ ಅಲ್ಲಿ ಹೆಂಗ ತಯಾರು ಮಾಡಿದ್ರಂತ?
ಹೌದು ಹೌದು.
ನಿಂದ ಸಿದ್ಧಾಟಿಕೆ ಪ್ರಕಾರ ಹೋಗುದು. ಬುಕ್ ಬೇಡ ಅಂದಿಯಲ್ಲ, ಬುಕ್ಕ ಬಿಟ್ಟೆ ಬಿಡುವ ತಾಟಿ.
ಹೌದಾ?
ನೀ ಏನು ಬುಕ್ನಾಗ ಅಂದಿ ನೋಡು ತಂಗಿ.
ಹಾ ಹಾ.
ಬುಕ್ಕದಾಗ ಸಿದ್ಧಾಟಿಕೆ ಪ್ರಕಾರ ಹೇಳಿದ್ ನೋಡು.
ಹೌದು.
ಸಿದ್ಧಾಟಿಕೆ ಪ್ರಕಾರ ನಾ ಮೊದಲು ಬುಕ್ನಾಗ ಕೇಳೀನಿ. ನಿನಗ ಜೇರ ಬುಕ್ಕೇ ನೀ ಬ್ಯಾಡ, ಈ ಪ್ರಶ್ನೆ ನೀ ಅಲ್ಲಗದಿದ್ದಪ್ಪ ಅಂತಂದ್ರ ಕಮಿಟಿ ಅವ್ರಿಗೆ ಹೇಳಿದ್ದಿ, ಕಮಿಟಿ ಅವ್ರು ಒಪ್ಕೊಂಡಿದ್ರು ನಿನಗ.
ಹೌದು ಹೌದು. ಹೌದು.
ಇವು ಎರಡು ಪ್ರಶ್ನೆ ಬಿಟ್ಟು ಬ್ಯಾರೆ ಕೇಳಂದಿದ್ದಪ್ಪ ಅಂತ ಒಪ್ಕೊತಿದ್ದೀವಿ ನಾವು.
ಹಾ ಹಾ.
ನೀ ಹೆಂಗ ಸಿದ್ಧಾಟಿಕೆ ಪ್ರಕಾರ ನೀ ಹೇಳಿದಿ ನೋಡು ಉತ್ತರ.
ಹೌದು.
ಅದರ ಪ್ರಕಾರ ನನಗ ಸುದ್ದ ಸುಳ್ಳದು.
ಸುಳ್ಳದ.
ಪಾರ್ವತಿ ದೇವಿ ಎಷ್ಟು ಗೊಂಬೆ ತಯಾರು ಮಾಡಿದಳ ಅಂತ ಹಂಗಾರ?
ಹಾ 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 ಹಾ.
ಯಾಕ್ರಿ ಕಾಕ? ಅಣ್ಣ, ಒಂದು ಮಾತು ಹೇಳೇನ್ರಿ. ಬುಕ್ಕಿನ ಪ್ರಕಾರ ನೀವು ಹಂಗ ಮಾತಾಡಕತ್ತೀರಿ ಅಂದ್ರ ನನ್ನ ಉತ್ತರ ಸುದ್ದ ಸುಳ್ಳದು. ಬಾಯಿ ಏನ್ ಹೇಳಿದ್ರು, ಬುಕ್ನಾಗ ಕೇಳಬೇಡಣ್ಣ ಅಂತ ಅಂದಳಪ್ಪ ಅಂತಂದ್ರ ಎರಡೂ ಪ್ರಶ್ನೆ ನಾ ಬುಕ್ನಾಗ ಕೇಳಿನಿ ಅಂತ ಕಮಿಟಿ ಅವ್ರು ಹೇಳಿದ್ರಿ.
ಹೌದು.
ಯಾಕ್ರಿ ಕಾಕ? ನಾ ಬುಕ್ಕದ ಸನಿನೇ ಹೋಗಂಗಿಲ್ಲಪ್ಪ ಅಂತಂದ್ರ ಎರಡೂ ಪ್ರಶ್ನೆ ನಾವು ಉತ್ತರ ಕೊಟ್ಟಿದ್ದಿಲ್ಲ ಅಂದ್ರೆ ತಂಗಿಗೆ ನಾವು ಒಪ್ಕೋತಿದ್ನ.
ಹೌದು.
ಒಂದು ಪ್ರಶ್ನೆ ಉತ್ತರ ಕೊಟ್ಟಾಳ, ಒಂದು ಪ್ರಶ್ನೆ ಆಲಗಡದಾಳ.
ಹಾ ಹಾ ಹಾ.
ಬುಕ್ಕಿನ ಸನ್ನಿ ಹೋಗಲ್ಲ ಅಂತ ಹೇಳಿದಪ್ಪ ಅಂತಂದ್ರೆ ಸಿದ್ಧಾರಿಕೆ ಪ್ರಕಾರ ಪಾರ್ವತಿ ದೇವಿ ಗೊಂಬೆರಿ ಎಷ್ಟು ತಯಾರು ಮಾಡಿದಳ ಅಂತ.
ಹೌದಾ? ಹೌದು ಹೌದು.
ಮುಂದಿನ ಸಂದಿಗೆ ತಂಗಿ ಹೇಳ್ತಾಳ.
ಏ ಹೇಳ್ತಾರಪ್ಪ, ಹೇಳ್ತಾರ.
ಹೌದಿಲ್ಲ?
ಹೌದು.
ಅದಕ್ಕೆ ನಾವೊಂದು ಕೇಳಿದಪ್ಪ ಅಂತೇಳಿ ನಾ ಎರಡು ಕೇಳಿ ತಿಳ್ಕೊಂಡು ಹೊಳ್ಳಿ ತಂಗಿ ಎರಡು ಕೇಳಿದಳು.
ಏ ಕೇಳ್ಯಾರಿ ಅವರು.
ಏನು ಕೇಳಿದಳು?
ಏನ್ ಕೇಳ್ಯಾರಪ್ಪ?
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ.
ಯೋಗಿನಾದ ಅಮೋಘ ಸಿದ್ಧ.
ಕೈಲಾಸವನ್ನ ಬಿಟ್ಟ ಮರ್ತ್ಯ ಲೋಕಕ್ಕೆ ಎದಕ್ಕೆ ಬರ್ಲಾಕತ್ತಿದ್ದ?
ಯಾಕೆ ಬರಕತ್ತಿದಪ್ಪ?
ಮಾನವರ ಉದ್ಧಾರ ಮಾಡುವ ಸಲುವಾಗಿ ಅಮೋಘ ಸಿದ್ಧ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ ಏನೇನು ತಂದ?
ಹಾ ಹಾ. ಏನೇನು ತಂದೆಪ್ಪ?
ಓಮದ ಕಂಬಳಿ, ರೇಮದ ಬೆತ್ತ, ಪ್ರಸಾದ ಗಂಟ, ಬಡವರಿಗೆ ಭಾಗ್ಯ, ಬಂಜಿಗೆ ತೊಟ್ಟಿಲ್ಲ, ಬಳಿ ಕೀಲ, ಬೆಳಿ ಕೀಲ, ಸರ್ವ ಸಾಹಿತ್ಯಗಳನ್ನು ತಗೊಂಡು ಮುಂದೆ ನಂದಿನ ಮಾಡ್ಕೊಂಡು, ಹಿಂದೆ ತಂದಿನ ಕರ್ಕೊಂಡು, ಬಾಡಿಗಾಡ ಬಯಲು ಉತ್ತಾರ ಸಿದ್ಧನ ಕರ್ಕೊಂಡ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಹಿಡ್ದ.
ತಗೊಂಡು ಕರ್ಕೊಂಡು ಹೌದು.
ಹೌದಿಲ್ಲ?
ಹೌದು.
ಅಮೋಘ ಸಿದ್ಧಗೆ ಮೂರು ಮಂದಿ ಪುಟ್ಟದ ಮಕ್ಕಳು.
ಹೌದಪ್ಪ ಹೌದು.
ತೇರವಾಡ ಮಂಗರಾಯ, ಕರ್ಣೆ ಮಲಕಾರ ಸಿದ್ಧ, ಢೋಣಸ ಮಾಧವಲಿಂಗ.
ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳಾದ ನಂತರ ಯಾರ್ಯಾರು?
ನಾಲ್ಕು ಮಂದಿ ವರಿವಿನ ಮಕ್ಕಳು. ಯಾರ್ಯಾರಪ್ಪ ಅವರು?
ಯಾವ ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯನ ಸಿದ್ಧ, ಆಚಾರ್ಯಗೌಡ ಸೋಮಣ ಮುತ್ತೆ, ಕಡಿಯುಂಟ ಕನ್ನಪ್ಪ ಒಡೆಯ, ತಾಯಿ ಹೇಳ ರೆಬಕಾದೇವಿ.
ಹೌದು.
ಹೌದಿಲ್ಲ? ಹಿಂಗ ನಾಲ್ಕು ಮಂದಿ ವರವಿನ ಮಕ್ಕಳದಾರ.
ಹಾ ಹಾ.
ತಂಗಿ ಇಲ್ಲಿ ಏನು ಕೇಳಕ್ಷಯ?
ಏನ್ ಕೇಳ್ಯಾರಪ್ಪ?
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ವರವಿನ ಮಕ್ಕಳದಾರ.
ಹಾ ಹಾ.
ಹೌದಿಲ್ಲ?
ಹೌದು.
ಹೌದು ಸಿದ್ಧ, ಬಿಳಿಯನ ಸಿದ್ಧ.
ಹಾ ಹಾ.
ಗೌಡಿಕಿ ಸಲುವಾಗಿ ಜಗಳ ಹತ್ತಿ ಬಿಟ್ಟಿತ್ತು.
ಜಗಳ ಹತ್ತಿತ್ತು.
ಯಾರಿಗೆ?
ಯಾರಿಗಪ್ಪ?
ಅವತಾರ ಹೌದು ಸಿದ್ಧಗ ದೇವೇಂದ್ರ ಬಿಳಿಯಾಣ ಸಿದ್ಧಿಗೆ ಇಬ್ಬರಿಗೆ ಜಗಳ ಹತ್ತು.
ಹೌದು.
ಅವಾಗ ಮೂರನೇ ತಮ್ಮ ಆಗಿರ್ತಕ್ಕಂಥ ಆಚಾರ್ಯಗೌಡ ಸೋಮಣ್ಣ ಮತ್ತೆ ಇಬ್ಬರಿಗೆ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ ಮಾತ?
ಏನ್ ಹೇಳ್ತಾನಪ್ಪ ಅಂತಂದ್ರ, ಅಣ್ಣನ ಇಬ್ರು ಹಿಂಗ ಜಗಳ ಹೇಳಕತ್ತಿರಪ್ಪ ಅಂತಂದ್ರ ಆಗಂಗಿಲ್ಲ.
ಏನ್ ಹೇಳ್ತಾನಪ್ಪ? ಏ ಕೆಲಸ ಆಗಂಗಿಲ್ಲ.
ನಾವೊಂದು ಪಣ ಹಾಕ್ತೀನಿ.
ಏನ್ ಹಾಕ್ತಾನ ಪಣ?
ಏನ್ ಪಣಪ್ಪ ಅಂತಂದ್ರ, ಕರಿ ಕಟ್ಟಿದ ಹಬ್ಬ.
ಏನ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ಕಾರುಣಿ ಕರಿಯದ.
ಹಾ ಹಾ.
ಯಾರ ಮೊದಲು ಕರಿ ಹರಿತೀರಿ ನೋಡು, ಅವ್ರು ಗೌಡಿಕೆ ಮಾಡ್ರಿ ಅಂತ ಹೇಳಿ ಸೋಮಣ್ಣ ಮುತ್ತೆ ಹೇಳ್ದ.
ಹೌದು, ಹೌದು.
ಅವಾಗ ಹೌದು ಸಿದ್ಧ ಕರಿ ಹರಿಲಿಲ್ಲ, ಬಿಳಿಯಾಣ ಸಿದ್ಧ ಕರಿ ಹರದ.
ಬಿಳಿ ಅನಿಸಿದ ಕರಿ ಹರ್ಕೊಂಡು ಬಂದ.
ಬಂದ.
ಹೌದು.
ಅವಾಗ ಕೊಂತಾದೇವಿ ಆರತಿ ತರೋದು ಲೇಟ್ ಆಯ್ತು.
ಹಾ ಹಾ.
ಲೇಟ್ ಆದಂತ ಸಮಯದೊಳಗ ಕೊಂತಾದೇವಿಗೆ ಆರತಿ ಮಾಡೋದಿಲ್ಲ.
ಹೌದ್.
ಮುಂದೆ ಯಾರ ಆರತಿ ಮಾಡಿದ್ರು ಅಂತೇಳಿ ಕೇಳಿದ್ರು.
ಕೇಳ್ಯಾರಪ್ಪ, ಕೇಳ್ಯಾರ.
ಹೌದಿಲ್ಲ?
ಹೌದು.
ಅದಕ್ಕೆ ಇನ್ನೊಂದು ಏನು ಕೇಳಿದ್ರು?
ಏನಪ್ಪ?
ಅಮೋಘ ಸಿದ್ಧಗ 4 ಮಂದಿ ವರವಿನ ಮಕ್ಕಳು, ವರಿ ಮಕ್ಕಳದಿಂದ 21 ಮಂದಿ, 21 ಮಂದಿ 101 ಮಂದಿ, 101 ಮಂದಿ 1700 ಶತಕೋಟಿ ಸಿದ್ಧರು ಹಿಂಗ್ ಹುಟ್ಟುಕೊಂತ ಬಂದಾರ.
ಹೌದ. ಹೌದು ಹೌದು.
ಆದ್ರ ಅಮೋಘ ಸಿದ್ಧನ ಸಂತತಿ ಒಳಗ ರೆಬಕಾದೇವಿ ಮತ್ತು ಗುಬ್ಬೇವ ಅಂತಕ್ಕಂತಕ್ಕೆ ಹೆಣ್ಣು ಮಗಳು 21 ಮಂದಿ ಆಗ ಗುಬ್ಬೆ ಹೋದಾಳ.
ಯಾರಪ್ಪ? ಹಾ ಹಾ.
4 ಮಂದಿ ಒಳಗ ರೆಬಕಾದೇವಿ ಅದಾಳ.
ಹೌದು.
ಮುಂದೆ 101 ಮಂದಿ ಒಳಗ ಹೆಣ್ಣು ಮಗಳು ಅದಾಳೋ ಇಲ್ಲೋ?
101 ಮಂದಿ ಒಳಗ ಹಾ ಕೇಳ್ಯಾರಪ್ಪ.
ಇಲ್ಲ ಅಂದ್ರೆ ಯಾರ ಶ್ರಾಪ ಆಗಿತ್ತು, ಅದಾಳ ಅಂದ್ರೆ ಅವ್ರ ಹೆಸರು ಏನು?
ಹಾ ಹಾ ಕೇಳ್ಯಾರಪ್ಪ, ಕೇಳ್ಯಾರ.
ಹೌದಿಲ್ಲ?
ಹೌದು.
ತಂಗಿ ನನಗ ತಿಳಿದ ಪ್ರಕಾರ, ಆಗಲೇ ಅಣ್ಣ ಒಂದು ಮಾತು ಹೇಳ್ಯಾನ.
ತಿಳಿದ ಪ್ರಕಾರ ಏನ್ ಹೇಳ್ಯಾರಪ್ಪ?
ಯಾಕಂದ್ರ ಸಿದ್ಧಾಟಿಕೆ ಕೇಳಕತ್ತಾರಂದ್ರ ಅವ್ರೊಂದು ಹೇಳ್ತಾರ ಇವ್ರೊಂದು ಹೇಳ್ತಾರ ಕಮಿಟಿ ಅವ್ರು ಹೇಳ್ಯಾರ.
ಹಾ ಹಾ. ಏ ಅಣ್ಣ ಮೊದಲೇ ಹೇಳ್ಯಾನ್ರಿ.
ಹೇಳೇ ಬಿಟ್ಟ ಅಣ್ಣ.
ಹೌದು.
ಆದ್ರೂ ಇರ್ಲಿ, ತಂಗಿ ಹೆಂಗ ಹೇಳ್ತಾಳ ತಂಗಿ ಕೂಡನೆ ಬೆನ್ ಹತ್ತೋದು.
ಏ ಹತ್ರಪ್ಪ ಹತ್ರ.
ಹೌದಿಲ್ಲ?
ಹೌದು.
101 ಮಂದ್ಯಾಗ ಹೆಣ್ಮಕ್ಳು ಅದಾರೋ ಅನ್ನೋ ಇಲ್ಲೋ ಅಂತೇಳಿ ನೀ ಕೇಳಿದ್ ನೋಡು ತಂಗಿ.
ಹಾ ಹಾ.
ಯಾರ ಶ್ರಾಪ ಆಗಿತ್ತು ಅಂತ ನೀ ಏನ್ ಕೇಳಿದ್ ನೋಡು.
ಹೌದು.
ಸಿದ್ಧರಿಗೆ ಯಾರ ಶ್ರಾಪೂ ಆಗಿಲ್ಲ.
ಏ ಆಗಿಲ್ಲ, ಯಾರ ಶ್ರಾಪ ಆಗಿಲ್ಲ.
ನೀ ಶ್ರಾಪ ಆಗ್ಯದಂತ ಅಂದ್ಯಪ್ಪ ಅಂತಂದ್ರೆ ಯಾರ ಶ್ರಾಪ ಆಗಿದೆ ನೀನೇ ಹೇಳು.
ಹೌದು.
ಹೆಣ್ಣು ಮಕ್ಕಳು ಅದಾರ ಅಂತೇಳಿ ನಮಗೆ ಹಿರಿಯರು ಹೇಳ್ಯಾರ.
ಹಿರಿಯರು ಹೇಳ್ಕೊತ ಬಂದಾರ.
ಆ ಹೆಣ್ಣು ಮಗಳ ಹೆಸರು ಏನಪ್ಪಾ ಅಂತಂದ್ರ ದ್ಯಾಮಾಯಿ ಅಂತಕ್ಕಂತ ಹೆಣ್ಣು ಮಗಳು ಅದಾಳ ಅಂತೇಳಿ ನಮಗ್ ಹಿರಿಯರು ಹೇಳ್ಯಾರ. ಮತ್ತ
ಹೌದು ಹೌದು.
ಹಿಂಗ ನಮಗ್ ಹಿರಿಯರು ಹೇಳ್ಯಾರ ಅದಾರ.
ಹೌದು.
ಮತ್ತೆ ನೀ ಶ್ರಾಪೆ ಆಗಿತ್ತಪ್ಪ ಅಂತಂದ್ರೆ ಯಾರ ಶ್ರಾಪ ಆಗ್ಯದ ಯಾರದಿಲ್ಲ ಅಂತೇಳಿ ನೀ ಹೇಳ್ಬೇಕಾಕದ.
ಏ ಹೇಳ್ತಾರಪ್ಪ.
ಹೆಣ್ಣು ಮಗಳು ನಮ್ಮ 101 ಮಂದಿಯಾಗ ದ್ಯಾಮವ್ವ ಅಂತಕ್ಕಂತ ಹೆಣ್ಣು ಮಗಳು ಅದಾಳ ಅಂತೇಳಿ ನನಗ್ ಗೊತ್ತಿದ್ದ ಮಾತು ನಮಗ್ ಹಿರಿಯರು ಇಟ್ಟು ಹೇಳ್ಯಾರ.
ಹೌದು ಹೌದು ಹೌದು.
ಹೌದಿಲ್ಲ? ಇನ್ನು ಗೌಡಿಕೆ ಬಗ್ಗೆ ಏನಪ್ಪಾ ಅಂತಂದ್ರೆ ಯಾರ ಆರತಿ ಬೆಳಗ್ಯಾರ ಅಂತೇಳಿ ಏನು ಕೇಳಿದ್ರು ನೋಡು ತಂಗಿ.
ಹಾ ಹಾ.
ಒಂದು ಹೇಳ್ತೀನಿ ತಂಗಿ ನಿನಗ, ನಮಗೂ ಹಿರಿಯರೇ ಹೇಳಿದ ಪ್ರಕಾರ,
ಏನಪ್ಪ? ಹಿರಿಯರು ಹೇಳಿದ ಪ್ರಕಾರನೇ
ಇವತ್ತ ಆರತಿ ಯಾರು ಹೊರಗಿನವರು ಬೆಳಗಲಕ್ಕ ಬರಂಗಿಲ್ಲ.
ಏ ಬರಂಗಿಲ್ಲಪ್ಪ, ಬರಂಗಿಲ್ಲ.
ನಿನ್ನೆ ರಕ್ಷಾ ಬಂಧನ ಆಯ್ತು ಅಕ್ಷಯ.
ಏ ಆಯ್ತಪ್ಪ ಆಯ್ತು.
ಹೌದಿಲ್ಲ?
ಹೌದು.
ರಾಖಿ ಯಾರು ಕಟ್ಟಿದ್ರು ನಮಗ?
ಯಾರಪ್ಪ ಅಕ್ಕ ತಂಗಿ ಅಂತ ಕಟ್ಟ್ಯಾರಿ.
ನಮ್ಮ ಅಕ್ಕ ತಂಗಿಗಳು ಹಿಂಗ ರಾಖಿ ಕಟ್ಟ್ಯಾರ.
ಏ ಕಟ್ಟ್ಯಾರ.
ಹೌದಿಲ್ಲ?
ಹೌದು.
ಕೊಂತಾದೇವಿ ಆರತಿ ಬೆಳಗಲಾರೆ ಹೋಗ್ಯಾಳ, ಮುಂದೆ ಯಾರ ಬೆಳಗ್ಯಾರ ಅಂತ ನೀವು ಕೇಳಿರಿ ನೋಡು.
ಹೌದು.
ಅವಾಗ ಆರತಿ ನಮಗ್ ಹಿರಿಯರ ಹೇಳದ ಪ್ರಕಾರ ಹೆಂಗಪ್ಪ ಅಂತಂದ್ರ, ತಾಯಿ ಅಂತಕ್ಕಂತ ಅವ್ರ ತಾಯಿನ ಆರತಿ ಬೆಳಗ್ಯಾಳ ಮಗನಿಗೆ ಅಂತೇಳಿ ನಮಗ್ ಹಿರಿಯರು ಹೇಳ್ಯಾರ.
ಹೆಂಗ್ರಿಪ್ಪ? ಹೌದು ಹೌದು, ತಾಯಿ.
ತಾಯಿ.
ಹೌದು.
ಯಾಕಪ್ಪ ಅಂತಂದ್ರ ಈ ಪ್ರಶ್ನೆನೂ ಚರ್ಚೆ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ಹೌದಿಲ್ಲ?
ಹಾ ಹಾ. ಹೌದು.
ಇದಕ್ಕಿಂತ ಮೊದಲು ಚರ್ಚೆ ಆಗ್ಯದ.
ಏ ಆಗೈತಪ್ಪ, ಆಗೈತಿ.
ಅವಾಗ ನಾ ಇದ ಉತ್ತರ ಹೇಳಿನ ಬಾಯಿ.
ಹೌದು.
ನಿನಗೆ ಕರೆಕ್ಟ್ ಇತ್ತಪ್ಪ ಅಂತಂದ್ರ ಕರೆಕ್ಟ್ ಐತೆ ಅಂತ ಹೇಳ.
ಹೌದು.
ಯಾಕಂದ್ರೆ ನೀ ಸಿದ್ಧಾಟಿಕೆ ಪ್ರಕಾರ ಮತ್ತೆ ಕೂತು ಅಣ್ಣ ಹೇಳ್ದ.
ಯಾರು ಹೇಳದಪ್ಪ ಅಣ್ಣ?
ಸಿದ್ಧಾಟಿಕೆ ಪ್ರಶ್ನೆ ಅಂದ್ರೆ ನಮ್ಮ ಮೈ ಜುಮ್ಮತವನಿಗೆ.
ಹಿಂಗೈತೇನ್ರಿ?
ನೀನು ಜುಮ್ಮರ ಅನ್ನೋತಕ್ಕ ಗಮ್ಮರ ಅನ್ನೋತಕ್ಕ. ನೀ ಏನ ಹೇಳಿದಿ ನೋಡ.
ಹಾ ಹಾ. ಹೌದಾ?
ಹೌದಿಲ್ಲ?
ಹೌದು.
ನೀ ಬಾಯಿ ಒಂದು ಮಾತ ಕರೇಕ ಹಚ್ಚೆ ಹೇಳ್ಬೇಕಿದ್ರಾಗ.
ಹೌದು.
ಸುಮ್ಮ ಎಲ್ಲೋ ನಾ ತಾಯಿ ಹೇಳ ನೀ ತಂಗಿ ಹೇಳುದು, ನೀ ತಂಗಿ ಹೇಳ ತಾಯಿ ಹೇಳುದು ಇದನ್ನಲ್ಲ.
ಹೌದು.
ನೀ ಏನ ಹೇಳಿ ನೋಡು, ನಮಗ್ ಹಿರಿಯರ ಹೇಳದ ಪ್ರಕಾರ ತಾಯಿ ಅಂತಕ್ಕಂತಕ್ಕಿ ಆರ್ತಿ ಬೆಳಗ್ಯಾಳ ಅಂತೇಳಿ ನಮಗ್ ಹಿರಿಯರು ಇಟ್ಟು ಹೇಳ್ಯಾರ.
ಹೌದ್. ನಮಗಿಟ್ಟು ಗೊತ್ತಾದ.
ಗೊತ್ತಾದ ನಮಗ.
ಹೌದು.
ಅದಕ್ಕ ಅವ್ರ ಎರಡು ಕೇಳ್ಯಾರ, ನಮಗ್ ತಿಳಿದಟ್ಟ ನಾ ಹೇಳಿನಿ.
ಹಾ ಹಾ. ಹೌದು.
ತಂಗಿ ನೀ ಏನು ಹೇಳಿದಿ ನೋಡು, ಭದ್ರ ಅಂತೇಳಿ ನೀ ಏನು ಹೇಳಿದ್ ನೋಡಿ, ನೀನೇ ಉತ್ತರ ಕೊಟ್ಟಿನಿ ನೋಡ.
ಹಾ ಹಾ.
ಪಾರ್ವತ ದೇವಿ ಗೊಂಬಿ ಎಷ್ಟರ ತಯಾರು ಮಾಡ್ಯಾಳತಕ್ಕಂಥ ದೈವಕ್ಕೆ ಹೇಳ, ನನಗ ಬೇಡ, ಇಲ್ಲ ನಂಗಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಅವ್ರು ಕೇಳ್ಯಾರ, ತಿಳಿದಾಡ ಸಂದಿಗೆ ಒಂದೊಂದು ಆಗಿದ್ದವು.
ಹೌದು.
ಇನ್ನು ಸರಿಜೋಡಿ ಕಲಾವಂತರು ನೀವೇನ ಪ್ರಶ್ನೆ ಕೇಳ್ರಪ್ಪ ಅಂತಂದ್ರ ಹೊಳ್ಳಿ ಕೇಳ್ತಾನ ನಾನು.
ಏ ಕೇಳಿ ಕೇಳತ್ತಾರ ಅವರು.
ಸಿದ್ಧಾಟಿಕೆ ಕೇಳೋಣ ಒಂದು ಮಾತು ಹೆಂಗಪ್ಪ ಅಂತಂದ್ರ, ಸಿದ್ಧಾಟಿಕೆಗ ಪ್ರಶ್ನೆ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಏನು ಮಾತಾಡ್ತೇವ್ ನೋಡಕ್ಸ್ಯ, ನಾವು ಮಾತಾಡುವಂತ ಮಾತ ಹೇಳುವಂತ ಮಾತ ಕೇಳಬೇಕು ಹೇಳ್ಬೇಕಪ್ಪ ಅಂತಂದ್ರ ಮೊದಲು ನಮ್ಮ ಬಳಿ ಪಾಯ ಗಟ್ಟಿರ್ಬೇಕು.
ಹೆಂಗ್ರಿಪ್ಪ? ಹೌದು. ಹಾ ಹಾ. ಏ ಪಾಯ ಗಚ್ಚಬೇಕು.
ಹೌದಿಲ್ಲ?
ಹೌದು.
ತಂಗಿಗೆ ಪ್ರಶ್ನೆ ಅಂತ ಅಲ್ಲಿದು ಒಂದು ಮಾತು ಹೇಳ್ತಾನ ತಂಗಿ ನಿನಗ.
ಹಾ ಹಾ.
ನೀ ಅಗಲೇ ಒಂದು ಮಾತು ಸ್ತೋತ್ರ ಮಾಡುವಂತ ಸಮಯದೊಳಗೆ ಒಂದು ಮಾತನ್ನ ಹೇಳದೆ.
ಯಾರು ಹೇಳಿದ್ರಪ್ಪ?
ಏನಪ್ಪಾ ಅಂತಂದ್ರ, ಯಾವ ನನ್ನಪ್ಪ ಭೀರದೇವರ ಗೋಡಾಗಿರಿಯ ಗುಡ್ಡದೊಳಗ, ಎಲ್ಲಿ?
ಏನಪ್ಪ ಅದು? ಹೌದ್. ಹಾ ಹಾ. ಗೋಡಾಗೇರಿ ಗುಡ್ಡದೊಳಗ.
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕ ಗೋಡಾಗಿರಿ ಗುಡ್ಡದೊಳಗ ನನ್ನಪ್ಪ ಬೀರದೇವರ ಹಗಲ 12 ಇರುಳು 12 24 ವರ್ಷ ತಪಸ್ಸರಿ ಮಾಡ್ಯಾನ.
ಹೌದಾ? ಹೌದಾ?
ತಪಸ್ಸರಿ ಎದ್ರ ಸಲುವಾಗಿ ಮಾಡ್ಯಾನಪ್ಪ ಅಂತಂದ್ರ, ಶಿಷ್ಯನ ಪಡೆಯುವ ಸಲುವಾಗಿ ತಪಸ್ಸರಿ ಮಾಡ್ಯಾನ ಬೀರದೇವರ ಅಂತ ಹೇಳಿದ್ರು.
ಯಾಕಪ್ಪ? ಹೌದ್ ಹೌದು.
ಅದ್ರ ಹೇಳ್ಯಾರ ನನ್ನ. ಹಾ, ಇಲ್ಲಿ ಒಂದು ಮಾತು ತಂಗಿ ಕೇಳ್ತದ.
ಏನ್ ಕೇಳ್ತೀರಿ ಮಾತಾ?
ಒಂದೊಂದು ಹಾಡುವಂತ ಸಮಯದೊಳಗೂ ಹಾಡಿದಳು.
ಏನ್ ಹಾಡಿದ್ರು?
ಬೀರದೇವರು ಏನ್ ಮಾಡ್ದ? ಕೇಸು ರಾಜನ ರೋಗ ನಿವಾರಣೆ ಮಾಡ್ಯಾನ ಅಂತ ಹೇಳ್ದಿ.
ಏ ಹಾಡ್ಯಾರಪ್ಪ, ಹಾಡ್ಯಾರ.
ಹೌದಿಲ್ಲ?
ಹೌದು.
ಕೇಸು ರಾಜನ ರೋಗ ನಿವಾರಿಸಿ ಅಂತೇಳಿ ಹಾಡ ಹಾಡಿ ತಂಗಿ.
ಹೌದ್.
ಇಲ್ಲಿ ಒಂದು ಮಾತು ಕೇಳ್ತಾರ ತಂಗಿಗೆ.
ಏನ್ ಕೇಳ್ತೀರಿ ಮಾತಾ?
ಯಾವ ಅಂತಂದ್ರೆ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಮಂಟೂರ ಕಡಿಮೆಗ ಕೆಟ್ಟ ಕೋಣೇಶ್ವರ ದೈತ ಬಹು ಮೆರಿಲಕತ್ತಿದ್ದ.
ಹೌದಾ? ಏನ್ ಮೆರೆಕತ್ತಿದ್ದ?
ಕ್ವಾಣೇಶ್ವರ ದೈತನ ಮರ್ದನ ಮಾಡ್ಬೇಕಾಗಿತ್ತಂದ್ರೆ ಏನು ಬೇಕಾಗಿತ್ತು?
ಏನ್ ಬೇಕಾಗಿತ್ತಪ್ಪ?
ಪಂಚಡಂಗಿ ರುಮ್ಮ ಚೂರಿ ವಾಯುಗಂಗಳ ಬೇಕಾಗಿತ್ತು.
ಹೌದಾ?
ಪಂಚಡಂಗಿ ರುಮ್ಮ ಚೂರಿ ವಾಯುಗಂಗಳ ಬೇಕಾದಂತ ಸಮಯದೊಳಗ ಬೀರ ದೇವರು ಏನು ಮಾಡ್ದಪ್ಪ ಅಂತಂದ್ರ, ಇವು ಪಂಚಡಂಗಿ ರುಮ್ಮ ಚೂರಿ ವಾಯುಗಂಗಳ ಹೆಂಗ ತಯಾರು ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿ, ಬೀರ ದೇವ್ರನ್ನ ಏನ್ ಮಾಡ್ದ?
ಏನ್ ಮಾಡದಪ್ಪ? ಹೌದ್. ಏನ್ ಮಾಡದಪ್ಪ?
ಕೇಸು ರಾಜಗ ರೋಗ ಹತ್ತದ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಕೇಸು ರಾಜಗ ರೋಗ ಹತ್ತದ. ಕೇಸು ರಾಜಗ ರೋಗದ ಎಷ್ಟೋ ಜನರು ವೈದ್ಯರು ಬಂದ್ರು, ಕೇಸು ರಾಜನ ರೋಗ ದೂರ ಆಗ್ಲಿಲ್ಲ, ನಿವಾರಣೆ ಆಗ್ಲಿಲ್ಲ.
ನಿವಾರಣೆ ಆಗ್ಲಿಲ್ಲ.
ಮುಂದೆ ಬೀರ ದೇವರು ಬಂದು ರೋಗ ನಿವಾರಣೆ ಮಾಡ್ತಾನಂತ ಹೇಳ್ದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅವಾಗ ಕೇಸು ರಾಜನ ಕಡೆಯಿಂದ ಬೀರು ದೇವರು ಒಂದು ವಚನ ತಗೋತಾನ.
ಏನು ತಗೋತಾನ ವಚನ?
ನಾ ಹೇಳಿದ ಏನು ಕೇಳ್ತ ನೋಡು, ನಾ ಕೇಳಿದಂತಂದ್ರ ನೀ ಕೊಟ್ಟಪ್ಪ ಅಂತಂದ್ರ ನಿನ್ನ ರೋಗ ದೂರ ಮಾಡ್ತಾನೋ ನಿವಾರಣೆ ಮಾಡ್ತಾನೋ ಅಂತೇಳಿ ಬೀರ ದೇವ್ರು ಹೇಳ್ದ.
ಹೌದು. ಹೌದು.
ಅವಾಗ ಕೇಸು ರಾಜ ಬೀರ ದೇವ್ರ ಮಾತಿಗೆ ಒಪ್ಕೊಂಡ.
ಒಪ್ಕೊಂಡ.
ಅವಾಗ ಬೀರ ದೇವ್ರು ಏನು ಬೇಡದ?
ಏನ್ ಬೇಡದಪ್ಪ?
ಪಂಚಡಂಗಿ ರುಮ್ಮ ಚೂರಿ ವಾಯು ಗಂಗಾಳ ಬೇಡದ ಕೇಸು ರಾಜಾಗ.
ಹೌದಾ?
ರೋಗ ದೂರ ಮಾಡ್ಯಾನ.
ಹೌದ್.
ಹೌದಿಲ್ಲ?
ಹೌದು.
ಬೇಡದಂತ ಸಮಯದೊಳಗ ಕೇಸು ರಾಜ ಏನು ಮಾಡ್ದ?
ಏನ್ ಮಾಡ್ದಪ್ಪ?
ಕಂಬಾರ ಕಾಳಣ್ಣಗೆ ಕರೆಸಿ,
ಕಂಬಾರ ಕಾಳನಿಗೆ ಕರೆಸಿ
ಪಂಚಡಂಗಿ ರುಮ್ಮ ಚೂರಿ ವಾಯು ಗಂಗಾಳ ತಯಾರು ಮಾಡಲಿಕ್ಕೆ ಹಚ್ಚದ.
ಹೌದು.
ಕಂಬಾರ ಕಾಳನ್ನ ಎಷ್ಟು ಪ್ರಯತ್ನ ಮಾಡಿದ್ರು ಪಂಚಡಂಗಿ ರುಮ್ಮ ಚೂರಿ ವಾಯುರ್ ಗಂಗಾಳ ತಯಾರಾಗ್ಲಿಲ್ಲ.
ತಯಾರಾಗ್ಲಿಲ್ಲ.
ಹೌದಿಲ್ಲ?
ಹೌದು.
ಅವಾಗ ದೇವರಿಗೆ ಮಾಳಿಂಗರಾಯನ ಮೊದಲನೇ ಅವತಾರ ಯಾವುದು?
ಯಾವ್ದಪ್ಪ?
ದೇವರ ಗೆಳೆಯ ಬಪ್ಪಣ್ಣನ ಅವತಾರ ಅದು.
ಹೌದು ಹೌದು.
ಹೌದಿಲ್ಲ?
ಹೌದು.
ಅವಾಗ ದೇವರ ಗೆಳೆಯ ಬಪ್ಪಣ್ಣ ವಿಚಾರ ಮಾಡ್ತಾನ.
ಏನ್ ವಿಚಾರ ಮಾಡ್ತಾನ?
ಈ ಪಂಚಡಂಗಿ ರುಮ್ಮ ಚೂರಿ ವಾಯುಗಂಗಳ ತಯಾರಾಗ್ಬೇಕಾಗಿತ್ತಪ್ಪ ಅಂತಂದ್ರ, ಇಲ್ಲಿ ಒಂದು ಜೀವ ಏನಾಗ್ಬೇಕಾಗಿತ್ತಂದ್ರ ಆಹುತಿ ಆಗ್ಬೇಕಾಗ್ಯದ.
ಹೌದ. ಹೌದು ಹೌದು.
ಹೌದಿಲ್ಲ?
ಹೌದು.
ಅವಾಗ ದೇವರ ಗೆಳೆಯ ಬಪ್ಪಣ್ಣ ಗುರುವಿಗೆ ಒಂದು ಮಾತು ಹೇಳ್ಯಾನ ಅಲ್ಲಿ.
ಏನ್ ಹೇಳೋಣ ಮಾತ?
ಏನಪ್ಪಾ ಅಂತಂದ್ರ, ಪಂಚಡಂಗಿ ರುಮ್ಮ ಚೂರಿ ವಾಯುಗಂಗಳ ತಯಾರಾಗಬೇಕಾಗಿತ್ತಂದ್ರ ಇಲ್ಲೊಂದು ಜೀವ ಆಹುತಿ ಆಗ್ಬೇಕಾಗ್ಯದ.
ಏನಪ್ಪ? ಹೌದು ಹೌದು.
ಮುಂದೆ ಇದೇ ನಾ ಇಲ್ಲಿ ಜೀವವನ್ನ ಆಹುತಿ ಕೊಡ್ತೀನಿ.
ಹೌದಾ?
ಮುಂದೆ ಏನಪ್ಪಾ ಅಂತಂದ್ರ ಮೂರು ಪಟ್ಟಾದ ಮ್ಯಾಗ, ಬಾರಾಮತಿಯ ಗೌಡರಾದ ತಂದೆ ತುಕ್ಕಪರಾಯ ತಾಯಿ ಅಮೃತಬಾಯಿ ಉದರದಿಂದ ಹುಟ್ಟಿ ಬಂದು, ಗೋಣಿ ಹೆಗ್ಗೇರಿ ಕರೆ ಒಳಗ ನನ್ನ ನಿನ್ನ ಬೆಟ್ಟ ಹಾಕದಂತೇಳಿ ಮಾಳಿಂಗರಾಯನ ಮೊದಲನೇ ಅವತಾರ ಇದ್ದಾಕ್ರ ದೇವರ ಗೆಳೆಯ ಬಪ್ಪಣ್ಣ ಮಾತು ಕೊಟ್ಟಾನ.
ಮೂರು ಪಟ್ಟಾದ ಮ್ಯಾಗ ಹುಟ್ಟಿ ಬಂದು ಹೌದು. ಮಾತು ಕೊಟ್ಟಾನ.
ಹೌದಿಲ್ಲ?
ಹೌದ್.
ಅಲ್ಲಿ ಗುರುವಿನಪ್ಪ ಅಂತಂದ್ರ ಗುರುವಿಗೆ ಮಾತು ಕೊಟ್ಟಾನ.
ಹೌದಾ?
ಮಾತು ಕೊಟ್ಟರು ಸಹಿತ ಕೊಟ್ಟ ಮ್ಯಾಗ ಪಂಚಡಂಗಿ ರೂಮು ಚುರಿ ವಾಯುಗಂಗಳ ತಯಾರಾಗ್ಯಾವ, ದೇವರ ಗೆಳೆ ಬಪ್ಪನ ಆಹುತಿ ಆಗ್ಯಾನ.
ಹೌದ್.
ಹೌದಿಲ್ಲ?
ಹೌದು.
ಮತ್ತಲ್ಲಿ ಶಿಷ್ಯ ಗುರುವಿಗೆ ವಚನ ಕೊಟ್ಟಾನ, ನೀ ಬಂದು ಇಲ್ಲಿ ಶಿಷ್ಯನ ಸಲುವಾಗಿ ತಪಸ್ಸರಿ ಮಾಡ್ಯಾನ ಅಂತ ನೀ ಹೇಳ್ತಿ.
ಹಾ ಹಾ.
ಮತ್ತ ನನ್ನ ವಚನ ಕೊಟ್ಟದು ಸುಳ್ಳದೋ ಏನೋ ಕರಿಯೋದು ಆಯ್ತ?
ಹಾ, ಬೇಕಲ್ಲ.
ಬೀರದೇವ್ರಿಗೆ ವಚನೆ ಕೊಟ್ಟಿದಲ್ಲ, ಮತ್ತ್ಯಾಕೆ ತಪಸ್ಸರಿ ಮಾಡ್ದಂತ ಶಿಷ್ಯನ ಸಲುವಾಗಿ?
ಹೌದು.
ಮೊದಲು ಹೇಳ್ಯಾನ, ಮೂರು ಪಟ್ಟ ಆದ ನಂತರ ನನ್ನ ನಿನ್ನ ಬೆಟ್ಟ ಅಂತೇಳಿ ಹೇಳೇ ಆಹುತಿ ಆಗ್ಯಾನ.
ಹೌದು ಹೌದು.
ಮತ್ತ್ಯಾಕೆ ಶಿಷ್ಯನ ಸಲುವಾಗಿ ತಪಸ್ಸರಿ ಮಾಡ್ದ ಇತ್ತ?
ಹೌದು ಹೌದು.
ನೀ ಮಾತಾಡಿದಂತ ಮಾತು ತಂಗಿ ಅದು.
ನೀವು ಮಾತಾಡಿದ ಮಾತು ನಿಮ್ಗೆ.
ಹಾ.
ಹೌದು.
ಇದು ಒಂದು ಮಾತು ಕೇಳು ತಂಗಿಗೆ.
ಹೌದು.
ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರ, ಯಾವ ಕಳವಿ ನಾರಾಯಣ ಗೌಡ, ಕಳವಿ ನಾರಾಯಣ ಗೌಡ ಶಿವನ ಸೇವೆ ಮಾಡ್ತಿದ್ದ.
ಇನ್ನೊಂದೇನಪ್ಪ? ಕಳವಿ ನಾರಾಯಣ ಗೌಡ, ಶಿವನ ಸೇವೆ ಮಾಡ್ತಿದ್ದ.
ಹೌದಿಲ್ಲ?
ಹೌದು.
ಶಿವನ ಸೇವೆ ದಿನನಿತ್ಯ ಮಾಡ್ತಿದ್ದ.
ಹೌದಾ?
ಕಳವಿ ನಾರಾಯಣ ಗೌಡ ಮುಂದೆ ಒಂದು ದಿನ ಎಲ್ಲಿ ಹೋಗ್ಬೇಕಾಗಿತ್ತು? ಕಾಶಿ ಯಾತ್ರೆಗೆ ಹೋಗಿ ಬರ್ಬೇಕಾಗಿತ್ತು.
ಕಾಶಿ ಯಾತ್ರೆಗೆ ಹೋಗ್ಬೇಕಾಗಿತ್ತು.
ಕಾಶಿ ಯಾತ್ರೆಗೆ ಹೋದಂತ ಸಮಯದೊಳಗೆ ಶಿವನ ಪೂಜೆಗೆ ಯಾರಿಗೆ ಹಚ್ಚದ?
ಯಾರಿಗೆ ಹಚ್ಚದಪ್ಪ?
ಯಾವ ಕೊಳವೆ ನಾರಾಯಣಗೌಡನ ತಂಗಿಯಾಗಿರ್ತಕ್ಕಂತ ಸೂರಮ್ಮ ದೇವಿಯ ಪತಿದೇವರಾಗಿರ್ತಕ್ಕಂತ ಭರಮ ದೇವರಿಗೆ ಪೂಜೆಗೆ ಹಚ್ಚಿ ಕೊಳವೆ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋಗ್ಯಾನ.
ಹೌದು. ಹೋಗ್ಯಾನ.
ಇಲ್ಲಿ ತಂಗಿಗೆ ಏನು ಕೇಳದಪ್ಪ ಅಂತಂದ್ರ, ಸಾಕ್ಷಾತ್ ಭಗವಂತ ಸೃಷ್ಟಿಕರ್ತ ಭಗವಂತನ ಪೂಜೆನೆ ಕಳವಿ ನಾರಾಯಣಗೌಡ ಮಾಡ್ತಿದ್ದ.
ಏನ್ ಕೇಳ್ತೀರಪ್ಪ? ಹೌದು.
ಹೌದಿಲ್ಲ?
ಹೌದು.
ಸಾಕ್ಷಾತ್ ಶಿವನೇ ಅವನು ಮುಂದೆ ಇದ್ದಪ್ಪ ಅಂತಂದ್ರ, ಹೌದಿಲ್ಲ?
ಹಾ ಹಾ. ಹೌದು.
ಸಾಕ್ಷಾತ್ ಶಿವನೇ ಅವನ ಮುಂದದಾನ.
ಹಾ.
ಕಳವಿ ನಾರಾಯಣಗೌಡ ಕಾಶಿಗೆ ಹೋಗಿ ಬರ್ಬೇಕಾಗಿತ್ತಂದ್ರ ಕಾರಣ ಏನು?
ಹೌದ್ ಹೌದ್ ಹೌದು.
ಎದರ ಸಲುವಾಗಿ ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋದ?
ಸಾಕ್ಷಾತ್ ದೇವರೇ ಅಲ್ಲೇ ಇದ್ದ.
ಇಲ್ಲಿ ಅದಾನ ಭಗವಂತನೇ.
ಹೌದು.
ಮತ್ತ ಕಾಶಿ ಯಾತ್ರೆಗೆ ಹೋಗ್ಬೇಕಾಗಿತ್ತಂದ್ರ ಎದರ ಸಲುವಾಗಿ ಹೋದ?
ಹೌದ್ ಹೌದು.
ಇವು ಎರಡೇ ಮಾತ್ರ ನಮ್ಮ ತಂಗಿಗೆ.
ಹೌದ್.
ಹೌದಿಲ್ಲ?
ಹೌದು.
ಹೇಳ್ತಾರ ನಾವು ವಿಶ್ವಾಸ ಯಾಕಪ್ಪ ಅಂತಂದ್ರೆ ಸಿದ್ಧಾಡಿಕೆಯಾಗ ಬಹಳ ಶಾಣ್ಯರ ಅದಾರ ಅವರು.
ಏ, ಹೇಳ್ತಾರಪ್ಪ, ಹೇಳ್ತಾರ.
ಅದು ಕೇಳ್ತಾರ ಅಂತ ಮಾತನ್ನ ಹೇಳಿ ಬಹಳ ಮಾತಾಡೋರು ನಾಲ್ಕು ನುಡಿ ಚಾಲನ್ನ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳೆ ಕೊಡೋಣ.
ಹೇಳಿ. ಹಾಡಿ
ದೈವ ಶಾಸ್ತ್ರತೆಯಿಂದ ಗೊತ್ತರಿಸಬೇಕಾಗಿ ವಿನಂತಿ.
Okay okay okay.